ವಿರಾಜಪೇಟೆಯ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಿದ್ದ ವಿರಾಜಪೇಟೆ ನಗರ ಐತಿಹಾಸಿಕ ಜನೋತ್ಸವ ಸಮಿತಿ ಸಭೆಯಲ್ಲಿ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ.ಎಸ್. ಪೊನ್ನಣ್ಣ ಅವರು ಪಾಲ್ಗೊಂಡಿದ್ದರು. ಈ ಸಮಿತಿ ಅಧ್ಯಕ್ಷರು ಆಗಿರುವ ಶಾಸಕರು ಈ ವರ್ಷವೂ ಅದ್ದೂರಿಯಿಂದ ಆಚರಿಸಲ್ಪಡುವ ಶ್ರೀ ಗಣೇಶೋತ್ಸವ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆಯನ್ನ ನಡೆಸಿದರು. ಈ ಸಂದರ್ಭ ಮಾತನಾಡಿದ ಶಾಸಕರು ಹಲವು ಸಲಹೆ ಸೂಚನೆಗಳನ್ನು ನೀಡಿದರು. ಅತಿ ಮುಖ್ಯವಾಗಿ ಪರಿಸರ ಕಾಳಜಿಯೊಂದಿಗೆ ಈ ಗಣೇಶೋತ್ಸವವನ್ನು ಆಚರಿಸುವ ಸಲಹೆ ನೀಡಿದ ಶಾಸಕರು, ಪ್ರಕೃತಿಗೆ ಹಾನಿಕರವಾದ, ಪ್ರಾಣಿ ಪಕ್ಷಿಗಳಿಗೆ ಹಾಗೂ ಪರಿಸರಕ್ಕೆ ಮಾರಕವಾಗಬಹುದಾದಂತಹ ಯಾವುದೇ ಬಣ್ಣವಾಗಲಿ ಪೇಪರ್ ವಸ್ತುಗಳನ್ನಾಗಲಿ ಬಳಸದೆ ಈ ಗಣೇಶೋತ್ಸವವನ್ನು ಆಚರಿಸೋಣ ಅಂತ ಸಲಹೆ ನೀಡಿದರು.
ವಿನಂತಿಸ್ಕೊಳ್ತಾ ಇದ್ದೀನಿ. ಈಗ ಮುಖ್ಯವಾಗಿ ಈ ಆಚರಣೆಗೆ ಬೇಕಾಗಿರುವಂಥದ್ದು ಸರ್ಕಾರದ ಪರವಾಗಿ ಮತ್ತು ಆಡಳಿತದ ಪರವಾಗಿ ಏನಿದೆ ಅದರ ತಕ್ಷಣ ಈಗ ಬಹಳಷ್ಟು ಮಳೆ ಆಗಿದೆ. ಪಂಜರಪೇಟೆ ರಸ್ತೆ, ನಮ್ಮ ಮುಖ್ಯ ರಸ್ತೆ ಎಲ್ಲ ಕೂಡ ಗುಂಡಿ ಬಿದ್ದಿದೆ. ನಾನು ಈಗಾಗಲೇ ಅದನ್ನು ಅನುದಾನವನ್ನು ತಂದು ಟೆಂಡರ್ ಕೂಡ ಆಗಿದೆ. ಇಷ್ಟು ಮಳೆ ಬರ್ತದೆ ಅಂತ ಯಾರು ಯೋಚನೆ ಮಾಡಿಲ್ಲ. ಈಗ ಮಳೆ ನಿಂತಿದ ತಕ್ಷಣ ಅದೆಲ್ಲ ಹೊಸ ರಸ್ತೆಗಳು ಮತ್ತೆ ಮಾಡುವಂಥ ಕೆಲಸ ಆಗ್ತದೆ, ಮರು ಡಾಂಬರೀಕರಣ ಆಗ್ತದೆ. ಎಲ್ಲೆಲ್ಲಿ ಅಂಗಡಿನವರು ಮಳಿಗೆನವರು ಅವಕಾಶ ಮಾಡಿಕೊಡ್ತಾರೆ ಅಲ್ಲಿ ಅಗಲೀಕರಣ ಕೂಡ ಮಾಡ್ತೀವಿ. ಯಾರು ಒತ್ತಾಯಪೂರ್ವಕವಾಗಿ ಮಾಡೋದಿಲ್ಲ, ಅವಕಾಶ ಮಾಡಿದ್ರೆ ಅಗಲೀಕರಣ ಮಾಡ್ತೀವಿ. ಇಲ್ಲಾಂದ್ರೆ ರಸ್ತೆಯನ್ನ ಚೆನ್ನಾಗಿ ಪುನಃ ಹೊಸ ರಸ್ತೆ ನಿರ್ಮಾಣಕ್ಕೆ ಟೆಂಡರ್ ಆಗಿದೆ. ಟೆಂಡರ್ನಲ್ಲಿ ಗುತ್ತಿಗೆದಾರರು ಕೂಡ ಗುರುತಿಸಿದ್ದೀವಿ. ಇಡೀ ರಸ್ತೆ ಪಂಜರಪೇಟೆ ರಸ್ತೆಯಿಂದ ಹಿಡಿದು ಮೂರ್ನಾಡು ರಸ್ತೆವರೆಗೂ ಮತ್ತು ಮೇಲ್ಗಡೆ ಬೆಟ್ಟದಿಂದ ಹಿಡಿದು ನಮ್ಮ ಪೊಲೀಸ್ ಸ್ಟೇಷನ್ವರೆಗೂ ರಸ್ತೆ, ನಗರದ ರಸ್ತೆ ಪೂರ್ಣವಾಗಿ ಹೊಸ ರಸ್ತೆಗೆ ಎಲ್ಲ ಟೆಂಡರ್ ಆಗಿ ಗುತ್ತಿಗೆದಾರರನ್ನ ಕೂಡ ಗುರುತಿಸಿದ್ವಿ. ಮೂರ್ನಾಡು ಟೆಂಡರ್ ಆಗಿದೆ, ಅದು ಕೂಡ ಆಗಿದೆ. ಅದರಿಂದ ಹೊಸ ರಸ್ತೆ ಆಗುತ್ತೆ. ಬರೋ ವರ್ಷಕ್ಕೆ ನಮಗೆ ಗುಂಡಿ ಮುಚ್ಚುವಂಥ ಕೆಲಸ ಅಂತೂ ಇರೋದಿಲ್ಲ. ಆದರೆ ಈ ವರ್ಷ ಆ ಗುಂಡಿ ಮುಚ್ಚಿ ಆ ರಸ್ತೆಯಲ್ಲಿ ಹೋಗುವಂತ ಓಡಾಡುವ ಸಂಚಾರಕ್ಕೆ ಈ ಆಚರಣೆ ಸಂದರ್ಭದಲ್ಲಿ ಯಾವುದೇ ತೊಡಕಾಗ್ದಂಗೆ ನೋಡ್ಕೋಬೇಕು. ಅದಕ್ಕೆ ಯಾವ ರೀತಿ ಮುಚ್ತೀರಾ, ಅದಕ್ಕೆ ಆಕ್ಷನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಮತ್ತೆ ಲೈಟಿಂಗ್ ಸಿಸ್ಟಮ್, ಲೈಟಿಂಗ್ ಏನಿದೆ ಬೇಕು, ರಾತ್ರಿ ಬೇಕಾಗಿರುವಂಥ ಲೈಟ್ಸನ್ನು ಕೂಡ ಪುರಸಭೆಯವರು ಕೊಡಬೇಕು. ಆ ಕೆಲಸವನ್ನು ಕೂಡ ಮಾಡ್ತೀವಿ. ಪೊಲೀಸ್ನಿಂದ ರಕ್ಷಣೆಗೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡ್ತೀವಿ. ರಾತ್ರಿ ತಡರಾತ್ರಿವರೆಗೂ ತಮ್ಮ ಆಚರಣೆ ಏನಿದೆ ಅದನ್ನು ಕೂಡ ಮಾಡಿ, ಅವ್ರೇನು ಅಭ್ಯಂತರ ಇಲ್ಲ. ಏನು ಅನುಭವ, ತಡರಾತ್ರಿವರೆಗೂ ಮಾಡ್ತಾರಲ್ಲ, ಲೇಟ್ ನೈಟ್ವರೆಗೂ ಮಾಡ್ತಾರೆ ಆಚರಣೆ, ಅದಕ್ಕೇನು ಅಡ್ಡಪಡಿಸ್ತಾರೆ ಮಾಡ್ಕೊಂಡ್ ಬಂದಿದ್ದಾರೆ. ಸಾಂಪ್ರದಾಯಿಕವಾಗಿ 4 ಗಂಟೆ 5 ಗಂಟೆವರೆಗೂ ಆಗುತ್ತೆ. ಸೊ ಅದಕ್ಕೂ ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ. ತಾವು ಎಲ್ಲ ಆಚರಣೆ ಮಾಡಿ, ನಾನು ಕೂಡ ರಾತ್ರಿ ಬಂದು ನಿಮ್ಮ ಜೊತೆಗೆ ನೀವು ಕರೆದ್ರೆ ಬಂದು ಭಾಗವಹಿಸ್ತೀನಿ, ಕರೀಲಿಲ್ಲ ಅಂದ್ರೂ ಯಾರು ಕರೀತಾರೆ ಅಲ್ಲಿ ಹೋಗಿ ಭಾಗವಹಿಸ್ತೀನಿ.
ನಿಮ್ಮ ಊರ ಹಬ್ಬ ನೀವು ತಾವಾಗಿ ಬರಬೇಕು.
ನಾನಾಗೆ ಬರ್ತೀನಿ. ಎಲ್ಲರ ಪರವಾಗಿ ಇವ್ರು ಆಮಂತ್ರಣ ಕೊಟ್ಟಿದ್ದಾರೆ, ನಾನು ಬರ್ತೀನಿ. ಸೊ ಅದೇ ಆ ರೀತಿಯಾಗಿ ಒಂದು ಯಾರಿಗೂ ಮನಸ್ಸಿಗೆ ನೋವಾಗ್ದಂಗೆ, ಯಾರೇ ವೃದ್ಧರಿರ್ಬೋದು, ಆಸ್ಪತ್ರೆಯಲ್ಲಿರೋರಿರ್ಬೋದು, ರೋಗಿಗಳಿರ್ಬೋದು, ಯಾರಿಗೆ ತೊಂದರೆ ಕೊಟ್ಟು ಯಾಕೆ ನಾವು ಆಚರಣೆ ಮಾಡಬೇಕು ಅಂತ ಅಷ್ಟೇ ನನಗೆ. ಅದಕ್ಕೆ ಎಲ್ಲ ರೀತಿಯಾದಂಥ ಕಳೆದ ವರ್ಷ ನಡೆದಂಥ ರೀತಿಯಲ್ಲೇ ಮಾಡೋಣ. ಈಗ ನೀವು ಏನಕ್ಕೆ ಒಪ್ಕೊಂಡಿದ್ದೀರಾ ಅದಕ್ಕೆ ಬದ್ಧವಾಗಿ ಮಾಡಿ ಅಷ್ಟೇ.
ಈ ಸಂದರ್ಭ ಸಮಿತಿಯ ಕಾರ್ಯಾಧ್ಯಕ್ಷ ಶಬರೀಶ್ ಶೆಟ್ಟಿ, ತಹಶೀಲ್ದಾರ್ ಪ್ರವೀಣ್, ಮುಖ್ಯಾಧಿಕಾರಿ ನಾಚಪ್ಪ, ಪುರಸಭೆ ಉಪಾಧ್ಯಕ್ಷರಾದ ಫಸಿಯಾ ತಬಸ್ಸುಂ, ಸದಸ್ಯರು, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಅಬ್ದುಲ್ ಜಲೀಲ್, ಸದಸ್ಯರಾದ ರಜನಿಕಾಂತ್, ಪೊಲೀಸ್ ವೃತ್ತ ನಿರೀಕ್ಷಕ ಅನೂಪ್ ಮಾದಪ್ಪ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.